ಬಹುಶಃ ಒಂದು ವಚನ ನಿಮಗೆ ಗೊತ್ತಿಲ್ಲ. ತಮ್ಮೊಳಗಿನ ಘನವ ತಮ್ಮೊಳಗಿನ ಘನವ ತಾವರಿಯದಿರು ತಾವರಿಯದವರು ತಮ್ಮೊಳಗಿನ ಘನವ ತಾವರಿಯದವರು ತಾವರಿಯದವರು ನಿಮ್ಮನೆಂತು ಅರಿವರಯ್ಯ. ಶರಣರು ದೇವರಿಗೆ ಕೇಳ್ತಾರ, ತಮ್ಮೊಳಗಿನ ಘನವನರಿಯದವರು, ತಮ್ಮೊಳಗಿನ ಘನವ ತಾವರಿಯ ದಿವ್ ಅರಿಯ ಅರಿಯದ ಅರಿಯದವರು ನಿಮ್ಮನೆಂತೂ ಅರಿವರಯ್ಯ. ಎಷ್ಟು ಅದ್ಭುತ ಐತಿ, ಎಷ್ಟು ಅರ್ಥಗರ್ಭಿತ ಅದು ಗೊತ್ತಿದ್ರು. ಹಿಂಜಿ ಹಿಂಜಿ ನೋಡಕ್ಕೆ ಹೋದ್ರಪ್ಪ ಅಂದ್ರೆ ಇದನ್ನ ಇನ್ನೂ ಆಡು ಭಾಷೆಯೊಳಗೆ ನಮ್ಮ ಅವ್ವಾರು ನಮ್ಮ ಅಜ್ಜಿ ಮಾತಾಡ್ತಿದ್ರು ಅವರು. ಹಾಂ, ತಮ್ಮ ಜೋಳ ಮಂದಿ ಕೊಟ್ಟು ಊರು ಜೋಳ ಊರು ಮಂದಿ ಜೋಳ ತಂದು ಹಾಡ್ಯಾಡಿ ಬೀಸಿದ್ರು ಅಂತ ತಿಳ್ಕೊಂಡು. ಹಾಂ, ನಾವು ಮಂದಿಗೆ ಬುದ್ಧಿ ಹೇಳ್ತೀವಿ, ಮಕ್ಕಳಿಗೆ ಬುದ್ಧಿ ಹೇಳೋದಾಗೋದಿಲ್ಲ. ಮಂದಿ ಸಮಸ್ಯೆ ಬಗೆಹರಿಸ್ತೀವಿ, ನಮ್ಮ ಸಮಸ್ಯೆ ಬಗೆಹರಿಸ್ಲಿಕ್ಕೆ ನಮಗೆ ಆಗೋದಿಲ್ಲ. ಹೊರಗೆ ಎಲ್ಲಿ ಗೆಲ್ತೀವಿ, ನಮ್ಮ ಒಳಗನ ಸೋಲ್ತೀವಿ. ಹೊರಗೆ ಗೆದಿತೀವಿ, ಮನ್ಯಾಗ ಸೋಲ್ತೀವಿ. ಮನ್ಯಾಗ ಗೆದಿತಿದ್ವಿ ಕರೆ ಒಳಗೆ ಸೋಲ್ತೀವಿ. ತಮ್ಮೊಳಗಿನ ಘನವ ತಮ್ಮೊಳಗಿನ ಘನವ ತಾವರಿಯದವರು ನಿಮ್ಮ ನೆಂತು ಅರಿವರಯ್ಯ. ಅದಕ್ಕೆ ಒಂದು ಮಾತು ಬರ್ತದ, ಅಲ್ಲಿ ಏನದ ಇಲ್ಲೂ ಅದ, ಅಲ್ಲಿ ಏನದ ಇಲ್ಲೂ ಅದ, ಇಲ್ಲಿ ಏನದ ಅಲ್ಲೂ ಅದ. ಅಲ್ಲಿ ಏನದ ಅಲ್ಲಿ ಏನ ಅದ ಅದು ಇಲ್ಲೂ ಅದ, ಇಲ್ಲೂ ಅದ. ಇಲ್ಲಿ ಏನದ ಅದು ಅಲ್ಲೂ ಅದ. ಅಲ್ಲಿ ಏನಿಲ್ಲ ಅಲ್ಲಿ ಏನಿಲ್ಲ ಇಲ್ಲೂ ಇಲ್ಲ, ಇಲ್ಲಿ ಏನಿಲ್ಲ ಅಲ್ಲೂ ಇಲ್ಲ. ಇವರು ಆಧ್ಯಾತ್ಮವಾದಿಗಳು ನನ್ನ ಮುಂದೆ ಹೇಳ್ತಿದ್ರು ಇದನ್ನು. ಅಲ್ಲಿ ಏನಿಲ್ಲ ಇಲ್ಲೂ ಇಲ್ಲ, ಇಲ್ಲಿ ಏನದ ಅಲ್ಲೂ ಐತಿ, ಅಲ್ಲಿ ಏನದ ಇಲ್ಲೂ ಐತಿ. ಏನಿದರ ಅರ್ಥ ಗೊತ್ತಾಗುತ್ತೆ ನಿಮಗೆ? ತಮ್ಮ ಘನವ ತಾವರಿಯದವರು ನಿಮ್ಮ ನೆಂತು ಅರಿವರಯ್ಯ ಅನ್ನೋದು ಅರ್ಥ ಆಗುತ್ತೆ ನಿಮಗೆ. ತಮ್ಮ ಜೋಳ ಮಂದಿ ಕೊಟ್ಟು ಊರು ಮಂದಿ ಜೋಳ ಹಾಡ್ಯಾಡಿ ಬೀಸಿದ್ರು ಅನ್ನೋದು ಅರ್ಥ ಗೊತ್ತಾಗುತ್ತೇನಿದು?
ಯಾರು ಇದನ್ನು ಅರ್ಥ ಮಾಡ್ಕೊತಾರೋ ಅವರು ಜೀವನದಾಗ ಗೆದಿತಾರೋ. ಆದರೆ ನಮಗೆ ಸೌಡಿಲ್ಲ ನೋಡ್ರಿ. ಯಾವುದ್ಯಾವುದಕ್ಕೋ ಟೈಮ್ ಕೊಡ್ತೀವಿ, ಯಾವುದ್ಯಾವುದಕ್ಕೋ ಇದು ಮಾಡ್ತೀವಿ, ಧ್ಯಾನ ಮಾಡ್ತೀವಿ ಅಂತೀವಿ, ಭಜನೆ ಮಾಡ್ತೀವಿ ಅಂತೀವಿ, ಸತ್ಸಂಗ ಕೇಳ್ತೀನಿ ಅಂತೀವಿ. ಏನು ಅರಿಬೇಕಾದನ್ನು ಅರಿಲಿಲ್ಲಲ್ಲ, ಏನು ತಿಳ್ಕೊಬೇಕಾದನ್ನು ತಿಳ್ಕೊಳ್ಳಿಲ್ಲಲ್ಲ. ಸುಮ್ಮನೆ ಮನ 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 ಮಂತ್ರ ಅಂತೀವಿ, ಸುಮ್ಮನೆ ಮನಸ್ಸಿಲ್ಲದ ಮನಸ್ಸಿನಿಂದ ದೇವನಾಮಸ್ಮರಣೆ ಮಾಡಿದ್ದೀವಿ, ಆದರೆ ಅರಿಯಲಿಲ್ಲ, ನಮ್ಮೊಳಗಿನ ಘನವ ಅರಿಯಲಿಲ್ಲ. ಹಾವು ಚೇಳಿನ ಪೂಜೆ ನಾ ಮಾಡಿ ಕುಲ ಗೆಟ್ಟೆ, ಹಾವು ಚೇಳಿನ ಮಾ ಪೂಜೆ ನಾ ಮಾಡಿ ಕುಲಗೆಟ್ಟೆ, ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ. ಕಲ್ಲಿಗೆ ಹಣೆ ಹಚ್ಚಿ ಮಣ್ಣಿಗೆ ಮೈ ಒತ್ತಿ ದೊರೆಯಲಿಲ್ಲ ಜ್ಞಾನ ದೊರೆಯಲಿಲ್ಲ. ಕೂಡಿಗೆ ದೇವರು, ಕಲ್ಲಿಗೆ ದೇವರು, ಹಬ್ಬಕ್ಕೆ ದೇವರು, ಹಿಂಡು ಹಿಂಡು. ಎಂಥ ಎಂಥ ಆಧ್ಯಾತ್ಮವಾದಿಗಳು ಎಷ್ಟು ಚಂದ ನಮ್ಮ ಮುಂದಿಟ್ಟಾರ, ಒಂದು ತಿಳ್ಕೊಳ್ಳಾರ್ದೆ ಹೋದಿವಲ್ಲ ಅಂತ. ನಾ ಏನು ಹೇಳಕ್ಕೆ ಹೊಂಟೀನಂತಂದ್ರೆ, ಜಗತ್ತನ್ನು ಗೆದ್ದ ಅಲೆಕ್ಸಾಂಡರ, ಸಿಕಂದರ ಬಾದ್ಶಾ ಅಂತಕ್ಕಂಥ ಸಿಕಂದರ ಬಾದ್ಶಾ ಇಡೀ ಜಗತ್ತನ್ನು ಗೆದ್ದು ಕೊನೆಗೆ ಭಾರತವನ್ನು ಕೂಡ ತನ್ನ ಸಾಮ್ರಾಜ್ಯದ ಇದ್ರೊಳಗೆ ಪರಿಧಿಯೊಳಗೆ ಸೇರಿಸ್ಕೋಬೇಕಂತ ಬಂದಿದ್ದ, ಎಲ್ಲ ಗೆದ್ದಿದ್ದ. ಇಲ್ಲಿಯೂ ಅನೇಕ ಕಡೆ ನಮ್ಮದೇ ಕುತಂತ್ರಗಳಿಂದ, ನಮ್ಮ ದೇಶದಲ್ಲಿರ್ತಕ್ಕಂಥ ಕುತಂತ್ರಿಗಳ ಮೂಲಕ ಇಲ್ಲಿಯೂ ಸ್ವಲ್ಪ ಗೆದ್ದ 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 ಎಲ್ಲ ತನ್ನದಾಗಿ ಮಾಡಿಕೊಂಡ. ಎಷ್ಟರ ಮನುಷ್ಯ ಮಾಡ್ತಾನೆ, ಅವನ ಅಂತಿಮ ಕಾಲ ಬರ್ತದೆ. ಸಾಕ್ರೇಟಿಸ್ ಅವನ ಗುರು, ಅಲೆಕ್ಸಾಂಡರ್ನ ಗುರು. ಅವ ಹೇಳಿ ಕಳಿಸಿದ್ದ, ಭಾರತಕ್ಕೆ ದಂಡೆತ್ತಿ ಹೊಕ್ಕಿ ಅಲ್ಲಿ ಸಾಕಷ್ಟದ ಒಂದು ಸಂಪತ್ತು, ಅದ್ಭುತ ಸಂಪತ್ತು ದ್ರವ್ಯ ರೂಪದೊಳಗೆ, ಆದ್ರೆ ಅಲ್ಲಿಯ ಆಧ್ಯಾತ್ಮಿಕ ಸಂಪತ್ತು ಮಾತ್ರ ಯಾವ ದೇಶದಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಸಂಪತ್ತದ. ಈ ನಶ್ವರವಾಗತಕ್ಕಂಥ ಸಂಪತ್ತನ್ನು ತಗೋಬೇಡ, ಅಲ್ಲಿ ಆಧ್ಯಾತ್ಮ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಬಾ ಅಂತ ಹೇಳಿದ್ರು. ಹ್ಞೂ ಸಾಕ್ರೆಟಿಸ್ ಬಂದ ಕನ್ ಸಿಕಂದರ ಬಾದ್ಶಾ ಹರಿ ಅಲೆಕ್ಸಾಂಡರ್ ಬಂದ, ಅಡ್ಡಾಡಿದ ಈ ಭಾರತದ ಪವಿತ್ರ ಭೂಮಿಯೊಳಗೆ ಅವನದು ಮನಸ್ಸು ಪರಿವರ್ತನೆ ಆಗ್ತಾ ಬಂತು ಕೊನೆ ಕೊನೆಗೆ. ಅದಕ್ಕೆ ಅವನ ಬಾಯಿಂದ ಕೊನೆಯ ಕಾಲದೊಳಗೆ ಒಂದು ಮಾತು ಬರ್ತದೆ, ನಿಮ್ಗೆ ಗೊತ್ತಿರಲಿಕ್ಕಿಲ್ಲ, ಎಲ್ಲೋ ಕೇಳಿರ್ಬೇಕು ಬಹುಶಃ, ಗೊತ್ತಿರಲಿಕ್ಕಿಲ್ಲ ಅನ್ನೋದೇನು ಸಾಕಷ್ಟು ಮಂದಿ ಗೊತ್ತದ, ಯೂಟ್ಯೂಬ್ನಾಗ ಹರಿದಾಡ್ತದ, ಪುಸ್ತಕದೊಳಗೆ ಹರಿದಾಡ್ತದ, ನಮ್ಮ ವೇದ ವೇದಾಂತಿಗಳ ಬಾಯಿಯೊಳಗೆ, ಜ್ಞಾನಿಗಳ ಬಾಯಿಯಲ್ಲಿ ಹೊಯ್ದಾಡ್ತದ, ಅಡ್ಡಾಡ್ತದ, ಸಂಚರಿಸ್ತದೆ ಈ ಮಾತು. ಏನು?
ಇನ್ನೂ ಪೇಶಾವರ್ ಅಲ್ಲೇ ಅವಾಗ ಕೂಡಿ ಇತ್ತು ಪಾಕಿಸ್ತಾನ ಇದು. ಇನ್ನೇನು ಅಖಂಡ ಭಾರತದ ಪರಿಧಿಯನ್ನು ದಾಟಿ ಬೇರೆ ಕಡೆ ಹೋಗಬೇಕಾಗಿತ್ತು. ಹೋಗುವಾಗ ಅವನಿಗೆ ಮೃತ್ಯುಶಯೊಳಗೆ ಮಲಗುವಂಥ ಸ್ಥಿತಿ ಬಂತು. ಅವಾಗ ತನ್ನ ಮಂತ್ರಿಗಳನ್ನ ಕರೆಸಿ ಹೇಳ್ತಾನೆ, ನನ್ನ ಕೊನೆಯ ಸಂದೇಶ ಒಂದು ನಿಮಗೆ ಹೇಳ್ತೀನಿ, ಏನು ಅಂತ ಕೇಳ್ತಾರೆ ಅವರು. ನಾನು ಸತ್ತ ನಂತರ ನನ್ನ ಶವಯಾತ್ರೆಯೊಳಗೆ ಅವರು ಏನೋ ಬಹುಶಃ ಪೂರ ಆಚ್ಛಾದನೆ ಮಾಡದಿರ್ಬೇಕೇನ್ರ, ಮೇನೆ ಮಾಡಿ ಮೇನೆ ಸುತ್ತ ಅವ್ರ ಬಂದ ಶರೀರವನ್ನು ಪೂರ ಆಚ್ಛಾದನೆ ಮಾಡೋದಿರಬೇಕು. ಆದ್ರೆ ಹಾಗೆ ಪೂರ್ಣ ಆಚ್ಛಾದನೆ ಮಾಡಬೇಡ್ರಿ, ಕೇವಲ ನನ್ನ ಎರಡು ಕೈಗಳನ್ನು ಮೇನೆಯಿಂದ ಹೊರಗೆ ಹಾಕ್ರಿ, ಅಷ್ಟೇ ಸಾಕು. ಎರಡೂ ಅಂಗೈಗಳು ಜಗತ್ತಿ ಕಣ್ಣಿಗೆ ಕಾಣಬೇಕು, ಹಂಗೆ ಮಾಡ್ರಿ ಅಂದ. ಆಯಿತು ಅಂದ್ರೆ ಹಂಗೆ ಯಾಕೆ ಇವ್ರಿಗೆ ಗೊತ್ತಾಗಲಿಲ್ಲ ಮಂತ್ರಿಗಳಿಗೆ, ಯಾಕೆ ಯಾಕೆ ಹ್ಞೂ ಅಂತ ಕೇಳ್ತಾರೆ ಅವರು ಬಾದ್ ಬಾದ್ಶಾನಿಗೆ ಕೇಳ್ತಾರ. ಅವ ಹೇಳ್ತಾನ, ಮಂತ್ರಿಗಳ, ಅಲೆಕ್ಸಾಂಡರ್ the great ತುಂಬ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದ, ಇಡೀ ಜಗತ್ತನ್ನು ಗೆದ್ದಲಿಕ್ಕೆ ಹೊಂಟಿದ್ದ, ಇಡೀ ಜಗತ್ತನ್ನು ಇವತ್ತ ಸರಿಸುಮಾರು ಎಲ್ಲ ದೇಶಗಳನ್ನ ಗೆದ್ದಿದ್ದೀನಿ ನಾನು. ಹ್ಞೂ ಭರತಖಂಡದೊಳಗೆ ಸ್ವಲ್ಪ ಉಳಿತು ಉಳಿಲಿ, ಎಲ್ಲ ಗೆದ್ದಿದ್ದೀನಿ, ಸಾಕಷ್ಟು ಸಂಪತ್ತದ. ಎಷ್ಟು ಸಂಪತ್ತಂದ್ರೆ ಏನು ಅದಕ್ಕೆ ಅದಕ್ಕೆ ಬೆಲೆ ಕಟ್ಟಕ್ಕೆ ಶಕ್ತಿಲ್ಲ. ಎಷ್ಟು ಯಾರು ಏನು ಲೂಟಿ ಮಾಡಿದ್ರು ಅದು ಕರಗುವಂಥ ಸಂಪತ್ತಲ್ಲ, ಅಷ್ಟು ಗಳಿಸಿದೆ. ಆದ್ರೆ ಜಗತ್ತಿಗೆ ಸಂದೇಶ ಗೊತ್ತಾಗಲಿ, ನೀವೇನೇ ಮಾಡಿದರು ಏನೇ ಗಳಿಸಿದ್ರು ಇಲ್ಲೇ ಬಿಟ್ಟು ಹೋಗ್ತೀರಿ. ಖಾಲಿ ಹೋಗುವಾಗ ಖಾಲಿ ಕೈಲಿ ಹೋಗ್ತೀವಿ ಅನ್ನೋ ಸಂದೇಶ ಜಗತ್ತಿಗೆ ಗೊತ್ತಾಗಲಿ ಅಂತ ಹೇಳ್ತಾನ. ಸೊ ಇದು ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ಒಂದು ಇದಕ್ಕೆ ಪೂರಕವಾಗಿ ಒಂದು ಭಜನೆ ಬರ್ತದ, ಒಂದು ಮೋಟಿವೇಶ್ನಲ್ ಸಾಂಗ್ ಬರ್ತದ. ತುಮ್ನೆ ಜೋ ಕಮಾಯಾ ತುಮ್ನೆ ಜೋ ಕಮಾಯಾ ತುಮ್ನೆ ಜೋ ಕಮಾಯಾ ದೂಸರೋ ನೇ ಖಾಯಾ. ನೀವೇನು ಗಳಿಸಿದ್ರಿ ಎಲ್ಲರೂ ಹೊರಗಿನವ್ರು ತಿಂದು ಹಾಕಿದರು. ದೂಸರೋ ನೇ ಖಾಯಾ ಖಾಲಿ ಹಾತ್ ಆಯಾ ಹೈ ಖಾಲಿ ಹಾತ್ ಜಾಯೇಗಾ.
ಒಂದು ಖಾಲಿ ಕೈಲೇ ಬಂದೇನಿ, ಖಾಲಿ ಕೈಲೇ ಹೊಂಟಿನಿ. ಇವತ್ತು ಇದನ್ನು ಹೇಳ್ಯಾರ. ಆದ್ರೆ ಅಲೆಕ್ಸಾಂಡ್ರ ಅವತ್ತೇ ಹೇಳ್ಯಾನ, ನಾವು ಈ ಜಗತ್ತಿಗೆ ಖಾಲಿ ಕೈಯಲ್ಲೇ ಬಂದೀವಿ, ಏನು ನಡವರಕ ಏನು ಗಳಿಸಿದ್ದೀವಿ, ಏನು ಮಾಡಿದ್ದೀವಿ, ಎಲ್ಲ ಬಿಟ್ಟು ಮತ್ತೆ ಖಾಲಿ ಕೈಲೇ ಹೊಂಟಿನಿ ಅನ್ನೋದು ಜಗತ್ತಿಗೆ ಮನವರಿಕೆ ಮಾಡಿಕೊಡಲಿಕ್ಕೆ ಈ ಒಂದು ನಾನು ಹೇಳಿದ್ದನ್ನು ಮಾಡ್ರಿ ಅಂದ. ಇಂಥವು ಎಷ್ಟು ಕತೆ ಕೇಳಿಲ್ಲ, ಎಷ್ಟು ಆಧ್ಯಾತ್ಮಿಕ ವಚನಗಳನ್ನು ಕೇಳಿಲ್ಲ, ಕಥೆಗಳನ್ನು ಕೇಳಿಲ್ಲ, ಪುರಾಣಗಳನ್ನು ಕೇಳಿಲ್ಲ, ಎಷ್ಟು ಸಂತರ ವಾಣಿಯನ್ನು ಕೇಳಿಲ್ಲ. ಆದರೆ ನಮ್ಮ ಗತಿ ಏನಾಗೈತಿ? ಕೇಳ್ತೀವಿ, ಮರಿತೀವಿ ರೀ. ಇಲ್ಲಿ ತಮ್ಮೊಳಗಿನ ತಾವ ಘನ, ತಮ್ಮ ಘನವ ತಾವರಿಯದರು ಅನ್ನೋದಕ್ಕೆ ಏನಪ್ಪ ಅಂದ್ರೆ, ನಮ್ಮೊಳಗೆ ಒಂದು ಅಂತಃಸತ್ವದ, ನಮ್ಮೊಳಗೊಂದು ಅನಂತ ಅದು, ನಮ್ಮೊಳಗೊಂದು ಬೆಲೆ ಕಟ್ಟದ ವಸ್ತು ಅದು. ಯಾವುದು ನಾವು ಉಂಡದ್ದನ್ನು ಅರಗಿಸ್ತದ, ಯಾವುದು ನಮ್ಮ ಸಂಡಾಸ್ ಕುಂತಾಗ ಒತ್ತಡ ಕೊಡ್ತದ, ಯಾವುದದು? ಹ್ಞೂ ಕೊಡ್ತೀವಲ್ಲ, ಎಲ್ಲಿಂದ ಬಂತದ ಫೋರ್ಸು? ಯಾವುದದು ಕೊಟ್ಟಿದ್ದು? ಹಿಂಗೆ ಸುಂಬಳ ತಿನ್ಬೇಕಾದ್ರೆ ಯಾವುದು ಒತ್ತಡ ಕೊಟ್ಟಿದ್ದು? ಏನೋ ಒಂದು ಇರಬೇಕಲ್ಲ. ಏನೋ ಸಿಕ್ಕಾಪಟ್ಟೆ ತಿಂತೀವಿ, ಮಟನ್ ತಿಂತೀವಿ, ಇದನ್ನು ಚಿಕನ್ ತಿಂತೀವಿ, ಎಗ್ ತಿಂತೀವಿ ಅಂತ ತಿಳ್ಕೋರಿ, ಸೆರೆ ಕುಡಿತೀವಿ ಅಂತ ಏನು ಹಾಕಬಾರದು, ಹೊಲಸೆಲ್ಲ ಈ ಹೊಟ್ಟೆ ಹಾಕ್ತಾರೆ. ಹಾಕಿದ್ರೆ ಹಾಕುವುದಷ್ಟೇ ಗೊತ್ತು, ಒಳಗಡೆ ಹೋಗಿ ಅದನ್ನು ಏನೇನೋ ಕಸರತ್ತು ಮಾಡಿ ನಿಮಗೆ ಎನರ್ಜಿ ಕೊಡ್ತದಲ್ಲ, ಇದನ್ನು ಮಾಡೋರು ಯಾರು? ನೀವು ಮಕ್ಕೊಂಡ್ಕೊಂಡು ನಿದ್ದೆ ಬರೆಸೋರು ಯಾವುದು? ಊಟ ಮಾಡಿದ್ದ ಪಚನ ಮಾಡೋದು ಯಾವುದು? ಗೊತ್ತೇ ಆಗಲಿಲ್ಲ ರೀ. ಕೃಷ್ಣ ಹೇಳಿದ, ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಂ ಆಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ. ಮಗನೇ, ನಿನಗೂ ನೀನು ಬರೀ ಊಟ ಮಾಡೋದು ಗೊತ್ತದ, ಊಟ ಆದಮೇಲೆ ಅದನ್ನು ಚಯಾಪಚಯ ಮಾಡೋರು ಯಾರು ನಿನಗೆ ಗೊತ್ತಿಲ್ಲ. ಅದನ್ನು ಅರ್ಥ ಮಾಡ್ಕೋ. ನಿಮ್ಮೊಳಗಿನ ಘನವ ನೀವರಿಯಿರಿ. ತಮ್ಮೊಳಗಿನ ತಾ ಘನವ ತಾವರಿಯದೆ ಹೋದಾಗ ಈ ದುಃಖ ಬರ್ತದೋ. ಹ್ಞೂ ಇಷ್ಟು ಹೇಳಿದ್ರೆ ನಿಮ್ಗೆ ಅರ್ಥನೇ ಆಗೋದಿಲ್ಲ, ಗೊತ್ತದ ನನಗೆ. ಇಷ್ಟು ಹೇಳಿದ್ರೆ ನೀವು ಶಾನ್ಯರು ಹಾಕಿದ್ರೆ ಮತ್ತು ನಮ್ಮಂಥವ್ರು ಯಾಕೆ ಬೇಕಾಗಿತ್ತು? ನೀವೊಂದು ಕಲ್ಲದ್ರಿ, ಕಲ್ಲು ಉಳಿ ಛಾನ ತೊಗೊಂಡು ಹೊಡಿಬೇಕು, ಟಾಕ್ ಟಾಕ್ ಟಾಕ್. ಹಾಂ, ಒಬ್ಬ ಶಿಲ್ಪಿ ಒಬ್ಬ ಶಿಲ್ಪಿ ಒಂದು ಸುಂದರವಾದ ಕೆತ್ತನೆ ಕೆತ್ತಲಿಕ್ಕೆ ಹತ್ತಿರ್ತಾನೆ. ಇನ್ನೇನು ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಇರ್ತದೆ. ಇನ್ನೂ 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 ಅದ ಹೊರಗಿನವ್ರು ಬಂದು ನೋಡ್ತಾರ, ಬೆಕ್ಕಸ ಬೆರಗಾಗ್ತಾರ, ಅಂತ ಅದ್ಭುತ ಹಾಂ ಹೊಗಳ್ತಾರ ಹೊಗಳ್ತಾರ. ಇಂಥ ಕಲ್ಲು ಶಿಲೆಯೊಳಗೆ ಇಂಥದೊಂದು ಹ್ಞೂ ಪ್ರತಿಮೆ ಅರಳ್ತದ, ಶಿಲ್ಪ ಅರಳ್ತದ, ಕಲಾ ಅರಳ್ತದ ಅಂತಂದ್ರೆ ಎಂಥ ಅದ್ಭುತ. ಅದು ಹೊಲಕತ್ತಿದ್ರು. ಶಿಲ್ಪಿ ವಿನೀತನಾಗಿ ಹೇಳ್ತಾನ, ನಂದೇನೂ ಇಲ್ಲ ಇಲ್ಲಿದ್ರೊಳಗೆ, ಇಂಥ ಶಿಲೆ ಇತ್ತು, ಅದನ್ನು ತಗೊಂಡೆ. ನಾನು ಏನು ಮಾಡಿದ್ನಪ್ಪ ಅಂದ್ರೆ, ಮೊದಲು ಒಳಗೆ ಶಿಲೆ ಇತ್ತ, ಅದರಾಗ ನಾನು ಏನು ಕಟ್ಟು ಮಾಡಿದ್ದೀನಿ, ಏನು ಕೆತ್ತಿದ್ದೀನಿ, ಏನು ಪ್ರತಿಮೆ ಮೂಡೈತಿಲ್ಲಿ, ಅದು ಮೊದಲು ಒಳಗಿತ್ತ. ಒಳಗಿದ್ದುದ್ರ ಮ್ಯಾಗ ಒಂದು ಛಾಯೆ ಆಚ್ಛಾದನೆ ಇತ್ತು, ಹಾಂ ಆಚ್ಛಾದನೆ ಇತ್ತು. ನಾನು ಬಿಡಿಸಿನ ಅಷ್ಟೇ, ಒಳಗೆ ಮೂರ್ತಿ ಮೊದಲು ಅದ. ಹಂಗೆ ಒಳಗೆ ಮೂರ್ತಿ ಅದ, ಸುತ್ತಲೂ ಕಲ್ಲು ತುಂಬ್ಯದ, ಕಲ್ಲು ತುಂಬ್ಯದ. ಅದನ್ನು ಬಿಡಿಸೋದು ಯಾರಪ್ಪ ಅಂದ್ರೆ ಗುರು. ಗುರು ಒಬ್ಬ ಶಿಲ್ಪಿಯಾಗಿ ಕೆಲಸ ಮಾಡ್ತಾನೆ. ನೀವು ಅದಕ್ಕೆ ಅದನ್ನ ಕಲ್ಲದಿರಿ ಅಂತ ತಿಳ್ಕೊಂಡು, ಅದು ಎಂಥ ಕಲ್ಲು, ನೀವು ಕಲ್ಲು ಇದ್ದಿದ್ದ ಖರೇ, ಆದ್ರೆ ನೀವು ಚಲೋ ಗುರುವಿನ ಕೈಯಾಗ ಸಿಕ್ಕರೆ ಒಂದು ದೇವತ್ವದ ಕಳೆ ಹೊತ್ತಕ್ಕಂಥ ಒಂದು ಶಿಲ್ಪವಾಗಿ ಅರಳ್ತೀರಿ, ದೇವರ ಪ್ರತಿಮೆಗೆ ಅರಳ್ತೀರಿ. ಯಾವ್ದರ ಗೌಂಡಿ ಕೈಯಾಗ, ಯಾವ್ದರ ಏನದು ಕಲ್ಕುಟಿಗರ ಕೈಯಾಗ ಸಿಕ್ಕರಪ್ಪ ಅಂದ್ರೆ ಉಳಿ ಕಲ್ಲು ಹಾಕಿರಿ, ಉಳಿ ಮತ್ತು ಇದು ಏನು ರುಬ್ಬುಗುಂಡು ಹಾಕಿರಿ, ಬೀಸು ಕಲ್ಲು ಹಾಕಿರಿ. ಇನ್ನೊಬ್ಬರ ಕೈ ಸಿಕ್ಕರಪ್ಪ ಅಂತಂದ್ರೆ ಕಟ್ಟಡ ಕಟ್ಟು ಗಾಡಿ ಒಳಗೆ ಒಂದು ಕಲ್ಲು ಹಾಕಿ ಕೂತ್ ಬಿಡ್ತೀರಿ. ಹ್ಞೂ ಕಲ್ಲು ಹಾಕ್ತೀರ, ಕಲ್ಲ ಕಲ್ಲು ಅದಿರಿ, ನೀವು ಕಲ್ಲೊಳಗೆ ಕಲ್ಲಾಗಿ ಹೋಗ್ಬಿಡ್ತೀರಿ. ಇದು ನಿತ್ಯ ಜೀವನದೊಳಗೆ ಆಗ್ತಾ ಇದೆ. ಕುರಿಗಳು ಕೂಡ ಕುರಿಗಳು ಬ್ಯಾ ಅಂತ ಹೊಕ್ಕವಲ್ಲ, ಎಲ್ಲಿ ಹೊಂಟಿ ಅದಕ್ಕೆ ಗೊತ್ತಿಲ್ಲ, ಎಲ್ಲಿ ಹೊಂಟಿ ಗೊತ್ತಿಲ್ಲ. ಒಂದು ಕುರಿ ಹೋತು, ಆ ಕುರಿಗಳು ಕೂಡ ಇದು ಬ್ಯಾ ಕಸಾಯ ಕಡೆಗೆ ಹೊಕ್ಕತೋ, ಯಾರು ಮಾರಕ್ಕೆ ಒಯ್ದಾರೋ, ಯಾರು ಎತ್ತಾಗ ಒಯ್ತಾರೋ ಗೊತ್ತಿಲ್ಲ. ಕುರಿ ಹೊಂಟು ಹೊಂಟತ, ಇಡೀ ಜಗತ್ತ ಹಂಗದ. ಎಲ್ಲರೂ ಗಳಸಾಕತ್ತಿದ್ರು ಗಳಸಾಕತ್ತಿದ್ರು, ಇದನ್ನು ನಾವು ನೋಡಿದ್ದೀವಿ, ನಾವು ಗಳಿಸ್ಬೇಕು ಅಂದೀವಿ, ಯಾಕೆ ಗಳಿಸ್ಬೇಕು ಗೊತ್ತಾಗಲಿಲ್ಲ. ಎಲ್ಲರೂ ಮದುವೆ ಆಗಿದ್ದು ನೋಡಿದೀವಿ, ನಾವು ಮದುವೆ ಆಗ್ಬೇಕು ಅಂತೀವಿ, ಯಾಕೆ ಮದುವೆ ಆಗ್ಬೇಕು ಗೊತ್ತಾಗಲಿಲ್ಲ.
ಎಲ್ಲರ ಮಕ್ಕಳನ್ನ ಹಡಿದ್ರು, ಮಕ್ಕಳನ್ನ ಹಡದೇ ಇದ್ರೆ ಏನಾಗ್ತದ ಹಾಂ ಅಂತ ಒಂದು ಪ್ರಶ್ನೆ ಹಾಕ್ಕೊಳ್ಳಿಲ್ಲ. ಮದುವೆ ಆಗದೇ ಇದ್ರೆ ಏನು ಆದೀತು ಅಂತ ಒಂದು ಪ್ರಶ್ನೆ ಹಾಕ್ಕೊಳ್ಳಿಲ್ಲ. ಅವ್ರ ಮದುವೆ ಆದರೂ ನಾವು ಅದೀವಿ, ಅವ್ರ ಮಕ್ಕಳನ್ನ ಹಡಿದ್ರು ನಾವು ಅದೀವಿ. ಕುರಿಗಳು ಕುರಿಗಳು ಸಹ ನಾವು ಕುರಿಗಳು, ಬ್ಯಾ ಅಂತೂ ನಾವು ಬ್ಯಾ ಅಂತೀವಿ. ನಮ್ಮೊಳಗಿನ ಘನವನ್ನು ನಾವು ಅರಿಯಲಿಲ್ಲ ರೀ. ಹ್ಞೂ ನೋ ದೈ ಸೆಲ್ಫ್ ಅಂದ್ರೆ ಇದಕ್ಕೆ. What is yoga? Yoga is the science of self realisation. ತಮ್ಮೊಳಗಿನ ಅಂತಸತ್ವವನ್ನು, ತನ್ನೊಳಗಿನ ತನ್ನನ್ನು ಅರಿತುಕೊಳ್ಳೋದು ಆತ್ಮ ಸಾಕ್ಷಾತ್ಕಾರದ ವಿಜ್ಞಾನ ಅಂದರು. ಆತ್ಮ ಅನ್ನೋದೇ ಅದು ಒಳಗಡೆ ಬಿಂದು ಸ್ವರೂಪದೊಳಗದು, ಅದರ ಸುತ್ತಲೂ ಮಾಯಾ, ಸಂಸಾರವೆಂಬ ಮಿಥ್ಯ, ಸಂಸಾರವೆಂಬ ಮಾಯೆ ಕಲ್ಲಿನ ರೂಪದ ಅದ, ಅದನ್ನು ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ದುಃಖ. ಗಂಡ ಹಿಂಗಂದ, ಗಂಡ ಮತ್ತೊಬ್ಬಿಗೆ ಕೂಡದಾನ, ಗಂಡ ಹೊಡಿತಾನ, ಗಂಡ ಬಡಿತಾನ, ಗಂಡನ ಹೊರಗೆ ಹೋಗಕ್ಕೆ ಬಿಡೋದಿಲ್ಲ, ಭಾಳ ಸಂಶಯ ಪಿಶಾಚಿ, ಹೊರಗೆ ಒಟ್ಟ ಕರ್ಕೊಂಡೋಗೋದಿಲ್ಲ, ಒಂದು ಕೈದಿ ಆಗಿ ಕುಂತೀನಿ, ಹ್ಞೂ ಜೈಲಿದ್ದಂಗೆ ಐತೆ ನಮ್ಮ ಮನೆ, ಒಂದು ಸುಖ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಮತ್ತು ಯಾವ ಸುಖಕ್ಕೆ ಅವ್ನ ಮದುವೆ ಇದೆ ಆ ಸುಖನೂ ಇಲ್ಲ, ಹೊರಗೆ ಹೋಗಕ್ಕೆ ಬಿಡೋದಿಲ್ಲ, ಮಂದಿ ಕೂಡ ಅಡ್ಡಾಡಕ್ಕೆ ಬಿಡೋದಿಲ್ಲ, ಒದ್ದಾಡ್ತಾರ ಎಲ್ಲ ಕ್ಷುಲ್ಲಕ. ಗಂಡನ ಬಗ್ಗೆ ಕಂಪ್ಲೇಂಟ್, ಅತ್ತೆ ಬಗ್ಗೆ ಕಂಪ್ಲೇಂಟ್, ಗೊತ್ತಾಗಲಿಲ್ಲ ನಮಗೆ, ಗೊತ್ತಾಗಲಿಲ್ಲ. ಏನು ಮಾಡೋದು? ನಾ ಈಗ ಹೇಳ್ತೀನಲ್ಲ, ನಿಮಗೆ ತಿಳಿದೂ ಇಲ್ಲ ಅದು. ಮಾಯಾ ಮಾಯಾ ತಿಳಿದಿಲ್ಲ ಅದು, ಭ್ರಮ ಅದು. ಅದ ಸತ್ಯ ಅಂತೀರಿ, ಆದರೆ ಅದು ಮಿಥ್ಯ. ಅದು ಯಾವುದು ಸತ್ಯ ಯಾವುದು ಮಿಥ್ಯ ಗೊತ್ತಾಗಲೇ ಇಲ್ಲ. ಅದಕ್ಕೆ ಹಿರಿಯರು ಹೇಳಿದರು, ಬ್ರಹ್ಮ ಸತ್ಯ, ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಬ್ರಹ್ಮ ಸತ್ಯ ಜಗನ್ಮಿಥ್ಯ. ಈ ನೀವು ನಾವೇನು ಕಣ್ಣಿಗೆ ಕಾಣ್ತದ ಇದು ಮಿಥ್ಯ, ಅದು ಅದು ಸತ್ಯ, ಅದು ಸಾಕು. ಆ ಸತ್ಯವನ್ನು ಅರ್ಥ ಮಾಡಿಸ್ತೀನಿ, ನಿಮ್ಮೊಳಗಿನ ಆ ಅಂತಸತ್ವವನ್ನು ತೋರಿಸಿಕೊಡ್ತೀನಿ, ನಿಮ್ಮೊಳಗಿನ ಘನವ ಅರಿವು ಆಗುವಂತೆ ಮಾಡ್ತೀನಿ. ಒಂದು ಮಾತು ಬತ್ತು ಗೊತ್ತ ಏನು? ತನ್ನೊಳಗಿನ ಅರಿವನ್ನು ಅರಿಯಲಿಕ್ಕೆ, ತನ್ನೊಳಗಿನ ಅರಿವು ಅರಿಯಲೆಂದು ನಾವು ಕುರುಹ ಕೊಟ್ಟರೆ, ತಮ್ಮೊಳಗಿನ ಅರಿವು ಅರಿಯಲೆಂದು ಕುರುಹು ಕೊಟ್ಟರೆ, ಕುರುಹನ್ನೇ ಹಿಡಿದು ಅರಿವನ್ನು ಮರೆತವರ ಕುಂಡಿಗಳೇ ಏನೆಂಬೆ. ಹಾಗದಿರಿ, ಅರಿವನ್ನು ಅರಿಯಲಿಕ್ಕೆ ಬಂದವರು ನೀವು.
ಅರಿವನ್ನು ಅರಿಯದೆ ಏನೇನೋ ಮಾಡ್ತಾ ಇದ್ದೀರಿ, ಅದಕ್ಕಾಗಿ ದುಃಖ ಪಡ್ತಾ ಇದ್ದೀರಿ. ಯಾತಕ್ಕೆ ಹೋಗ್ಬೇಕು ಗೊತ್ತಾಗಲಿಲ್ಲ, ಎಲ್ಲಿ ಹೋಗಬೇಕು ಗೊತ್ತಾಗಲಿಲ್ಲ. ದಾರಿ ತೋರಿಸಿದ ಕೂಡ, ದಾರಿ ತೋರಿಸಿದ್ರು ಕೂಡ ಮತ್ತೆ ಕನ್ಫ್ಯೂಷನ್ನು. ಇವ್ರು ತೋರಿಸಿದ ದಾರಿ ಸರಿ ಐತಿ ಇಲ್ಲೋ, ಅಲ್ಲಿ ಹೋದ್ರೆ ಮತ್ತೇನು ಸಂಕಟ ಬಂದ್ರೆ ಅಂತ ಮತ್ತೆ ಕನ್ಫ್ಯೂಷನ್ನು, ಸಂದೇಹ, ಅವಿಶ್ವಾಸ, ಅಪನಂಬಿಕೆ. ನಂಬಲಿಲ್ಲ. ಯಾರನ್ನು ನಂಬಬೇಕು ನಂಬಲಿಲ್ಲ, ಯಾರನ್ನು ನಂಬಬಾರದು ಅವ್ರನ್ನ ನಂಬಿದ್ರಿ. ಯಾವುದನ್ನು ನಂಬಬಾರದು ಅದನ್ನು ನಂಬಿದ್ರಿ, ಯಾವುದನ್ನು ನಂಬಬೇಕು ನಂಬಲಿಲ್ಲ. ಶಿವ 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 ಶರಣು.